ಒಂದು ಟೈಮಿಗೆ ನೂರ ಇಪ್ಪತ್ತು ಇಡ್ಲಿ ಬೇಯುತ್ತೆ.
ನೂರ
shivashankarappa ಅವರು ಮತ್ತೆ davangere ಬೇರೆ ಬೇರೆ ಎಲ್ಲ ಅವ್ರೊಂಥರ ಇಲ್ಲಿಗೆ ನಿಮ್ಮ davangere ಅಂತ ಲ್ಯಾಂಡ್ ಮಾರ್ಕ್ ಇದ್ದಂಗೆ ಅವರು.
ಹೌದು,
ಆ ಎಣ್ಣೆ ಟಿನ್ಗಳು ನಾನ್ನೂರು ಟಿನ್ ಎಣ್ಣೆ ಇದೆ ಅವರಲ್ಲಿ. ಒಲೆಗಳೊಂದು ನೂರೈವತ್ತು ಒಲೆ ಇದೆ ಇಲ್ಲಿ.
ನೂರೈವತ್ತು
ಅಡಿಗೆಯವರು, ಬಡಿಸೋರು ಎಲ್ಲ ಸೇರಿ ಒಂದು ಮೂರು ಸಾವಿರ ಜನಗಳಿದ್ದಾರೆ.
ಬೆಳಿಗ್ಗೆ ತಿಂಡಿ ಮಾಡಿದೀವಿ, ಈಗ ಮಧ್ಯಾಹ್ನ ಊಟ ಮಾಡಿದೀವಿ, ಸಾಯಂಕಾಲ ಊಟ ರೆಡಿ ಮಾಡ್ತಾ ಇದೀವಿ.
ಎರಡು ಸಾವಿರ ಎರಡು ಲೋಡ್ ಸಿಲಿಂಡರ್ ಬಂದಿದೆ ಸರ್.
ಎರಡು ಸಾವಿರ ಕ್ವಿಂಟಲ್ ಒಂದು ಲಾರಿ ಲೋಡು,
ಒಂದು ಲಾರಿ ಪಾತ್ರೆಗಳೇ ಒಂದು ಮುನ್ನೂರು ಪಾತ್ರೆಗಳಿದೆ.
ಮುನ್ನೂರು ಪಾತ್ರೆ.
ಹೌದೌದು. ಈ davangereಗೆ ಅವರೊಂಥರ ದೊಡ್ಡ ಮನುಷ್ಯರವರು.
ಹೌದು ಹೌದು,
ಅಷ್ಟು ಕೊಬ್ಬರಿ ಸಾಂಬಾರು ಇರುತ್ತೆ, ಒಂದು ನಲ್ವತ್ತು ಕೊಬ್ಬರಿ ಬಾತ್ ಇರುತ್ತೆ.
ಹಾ ಹಾ,
ಆಮೇಲೆ ರೈಸು ಅದು ಸಪ್ರೇಟಾಗಿ ಮಾಡಬೇಕಾಗತ್ತೆ. ಅದು ಅನ್ನ ಸಾಂಬಾರು ಅದು ನಲ್ವತ್ತು ನಲ್ವತ್ತು ಕೊಬ್ಬರಿ ಮಾಡಬೇಕಾಗತ್ತೆ.
ಮೂರು ವರ್ಷದ ಮಗು ಹೋಗಿ ಕೇಳಿದ್ರು Shamanur Shivashankarappa ಅಪ್ಪಾಜಿ ಅಂತಾರೆ.
ಹೌದೌದು,
ಮಧ್ಯಾಹ್ನ ಊಟ ಒಂದು ಒಂದು ಲಕ್ಷ ಜನದ ಮೇಲೆ ವ್ಯವಸ್ಥೆ ಮಾಡಿ ಮುನ್ನೂರು ನಾನ್ನೂರು ಮೂಟೆ ಈರುಳ್ಳಿ ಬಂದಿದೆ.
ಮುನ್ನೂರು ನಾನು. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, davangereಯಲ್ಲಿ ಧೀಮಂತ ನಾಯಕರ Shamanuru Shivashankarappa ಒಂದು ನೆನಪಿಗಾಗಿ ಒಂದು ಬೃಹತ್ ಕಾರ್ಯಕ್ರಮ ನಡೀತಾ ಇದೆ. ಲಕ್ಷಾಂತರ ಜನರು ಒಂದು ಸೇರುವ ಸಾಧ್ಯತೆ ತುಂಬಾನೇ ಇದೆ. ಪ್ರೆಸೆಂಟ್ ಈಗ ಬಂದ್ಬಿಟ್ಟು ಎಲ್ಲ ಒಂದು ತಯಾರಿ ನಡೀತಾ ಇದೆ. ಈ ತಯಾರಿ ಏನಂತ ಹೇಳಿದ್ರೆ ಒಂದು ಒಂದು ಊಟದ ವ್ಯವಸ್ಥೆ ಅದೆಲ್ಲ ಬಂದ್ಬಿಟ್ಟು ಈಗ ತಯಾರಿ ನಡೀತಾ ಇದೆ. ನೋಡ್ತಾ ಇದ್ರೆ ಸುಮಾರಷ್ಟು ಹಿಂದ್ಗಡೆ ಇದೆಲ್ಲ ಒಂದು ತಯಾರಿ ನಡೀತಾ ಇದೆ. ಈ ಒಂದು ತಯಾರಿಯ ಒಂದು ಮಾಹಿತಿಯನ್ನ ಇಲ್ಲಿ ನಮ್ಮ ಒಬ್ರು ಸರ್ ಇದ್ದಾರೆ, ಅವ್ರ ಹತ್ರ ಕೇಳಿ ತಿಳ್ಕೊಳ್ಳೋಣ, ಬನ್ನಿ ಹೋಗೋಣ. ಹೆಸರು?
ಶ್ರೀಜಿತ್ ಅಂತ A S group caterers, ನಾವು ಬೆಂಗಳೂರಿಂದ ಬಂದಿದ್ದೀವಿ.
okay, ಬೆಂಗಳೂರಿಂದ ಸರ್? ಹಾಂ, ಓಕೆ.
ಹೌದೌದು, ಜಯನಗರ ಬೆಂಗಳೂರಲ್ಲಿ, ಅಲ್ಲೇ ನಮ್ಮ ಆಫೀಸಲ್ಲೇ ಇರೋದು.
ಹಾಂ ಸರ್, ಈಗ ಇವೆಲ್ಲ ವ್ಯವಸ್ಥೆ ಹೆಂಗ್ ನಡೀತಾ ಇದೆ ಹಂಗಾದ್ರೆ?
ಸರ್, ಇದು Shamanur Shivashankarappa ತೀರೋದ್ರಲ್ಲ, ಅವ್ರದ್ದು ಶಿವೈಕ್ಯದ ಪ್ರಯುಕ್ತ ನಾಳೆಗೆ ಊಟಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ, ದಾಸೋಹ ಥರ.
ಹೌದೌದು, ಹ್ಮ್,
ನಾಳೆ ಬೆಳಿಗ್ಗೆ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಜನಕ್ಕೆ ತಿಂಡಿ ವ್ಯವಸ್ಥೆ ಮಾಡಿದ್ದಾರೆ.
ಓಕೆ
ಇಡ್ಲಿ, ದೋಸೆ, ಉಪ್ಪಿಟ್ಟು, ಕೇಸರಿ ಬಾತು, ಕಾಫಿ, ಟೀ ಅಂತೆಲ್ಲ ಹೇಳಿ.
ಓಕೆ ಓಕೆ. ತಿಂಡಿ ಆದ್ಮೇಲೆ ಊಟಕ್ಕೆ ವ್ಯವಸ್ಥೆ ಹೆಂಗಿದೆ?
ಮಧ್ಯಾಹ್ನ ಊಟ ಒಂದು ಒಂದು ಲಕ್ಷ ಜನದ ಮೇಲೆ ವ್ಯವಸ್ಥೆ ಮಾಡ್ಕೊತಾ ಇದ್ದೀವಿ.
ಒಂದು ಲಕ್ಷ ಜನದ ಮೇಲೆ ಒಂದು ಬರೋ ಚಾನ್ಸಸ್ ಇದೆ ಅಂತೇಳಿ.
ಬರ್ಬೋದು ಬರ್ಬೋದು, ಯಾಕಂದ್ರೆ ಅವ್ರು ತುಂಬಾ ಫೇಮಸ್ ಅಲ್ಲ ಇಲ್ಲಿ, ಇಡೀ davangereಗೆ ಅವರೊಂಥರ ದೊಡ್ಡ ಮನುಷ್ಯರವರು.
ಹೌದೌದು, ಹೌದು
ಅಷ್ಟು ವರ್ಷದ ಸೇವೆ ಕೊಟ್ಟಿದ್ದಾರೆ ಇಲ್ಲಿ. ಬರ್ಬೋದು, ಸೇರ್ಬೋದು ಜನ ಅವರಿಗೆ.
ಸರ್. ಈ ಒಂದು ಅಡುಗೆ ವ್ಯವಸ್ಥೆಯಲ್ಲಿ ಎಷ್ಟು ಕ್ವಿಂಟಲ್ ಅಕ್ಕಿ ಹೋಗ್ಬೋದು, ಬೇಳೆ ಎಷ್ಟು ಹೋಗ್ಬೋದು, ಸಾಂಬಾರು ಎಷ್ಟು ರೆಡಿ ಆಗ್ಬೋದು, ಇದೆಲ್ಲ ಒಂದು ಮಾಹಿತಿ ಅಂದ್ರೆ ಹೆಂಗಿರ್ಬೋದು ಅಂತ?
ಸರ್, ಒಂದು ಅದು ಎರಡು ಸಾವಿರ ಎರಡು ಕ್ವಿಂಟಲ್ ಅಷ್ಟು ಅಕ್ಕಿ ಬಂದಿದೆ.
ಎರಡು ಸಾವಿರ ಕ್ವಿಂಟಲ್. ಹಾ ಹಾ
ತಿರುಪತಿ ಲಾಡು, ತುಪ್ಪದ ಮೈಸೂರು ಪಾಕು, ಪಾಯಸ, ರುಮಾಲಿ ರೊಟ್ಟಿ, ದೋಸೆ, ಪಲಾವು, ಅನ್ನ, ಸಾಂಬಾರು, ಪಲ್ಯ, ಕೋಸಂಬರಿ ಎಲ್ಲ.
ಹಾ ಹಾ, ಓಕೆ. ಇಷ್ಟೆಲ್ಲ ತಯಾರಿ ನಡೀತಾ ಇದೆ.
ಹೌದು, ಒಂದು ಮದುವೆ ಊಟಕ್ಕೆ ಏನೆಲ್ಲ ಮಾಡ್ತಾರೆ ಆ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಅಂದ್ರೆ ಎಷ್ಟು ಜನ ಒಂದು ಭಟ್ರು ಇಲ್ಲಿ ಬಂದಿರ್ಬೋದಂತ ಅಂದ್ರೆ?
ನಮ್ದೊಂದು ಮೂರು ಸಾವಿರ ಜನಗಳಿದ್ದಾರೆ ಸರ್ ನಮ್ಮವರು ಕೆಲಸ ಮಾಡೋದು.
ಮೂರ್ ಸಾವಿರ ಜನ.
ಮೂರು ಸಾವಿರ ಅಡಿಗೆಯವರು, ಬಡಿಸೋರು ಎಲ್ಲ ಸೇರಿ ಒಂದು ಮೂರು ಸಾವಿರ ಜನಗಳಿದ್ದಾರೆ.
ಓಕೆ ಓಕೆ.
ಮೂರು ಸಾವಿರ ಜನ ನಮ್ಮವ್ರು ಮಾತ್ರ ಇದ್ದಾರೆ.
ಹ್ಮ್
ದೊಡ್ಡದಾಗಿ ಮಾಡ್ತಾ ಇದ್ದಾರೆ.
ಸರ್, ಇದೆಲ್ಲ ತಯಾರಿ ಯಾವಾಗಿಂದ ಮಾಡ್ತಾ ಇರೋದು ನೀವು? ಅಂದ್ರೆ ಬೆಳಗ್ಗೆ ಬಂದಿದ್ರ ಅಥವಾ ನಿನ್ನೆನಾ?
ಇದು ಲಾಡು ಮತ್ತೆ ಮೈಸೂರು ಪಾಕ್ ಮಾಡ್ಬೇಕಿತ್ತಲ್ಲ, ಅದೊಂದು ದೊಡ್ಡ ಪ್ರೊಸೀಜರ್ ಅದು.
ಹಾ ಹೌದು.
ಅದು ನೆನ್ನೆಗೆ ಮುಗೀತು.
ಹ್ಮ್,
ಇವತ್ತಿಂದ ನಾವು ಊಟದ ವ್ಯವಸ್ಥೆ ಶುರು ಮಾಡ್ಕೊಂಡಿದ್ದೀವಿ.
ಊಟದ ವ್ಯವಸ್ಥೆಗೆ ಅಂದ್ರೆ ಈಗ ಬೆಳಕರೆ ಅಷ್ಟರಲ್ಲಿ ಎಲ್ಲ ಒಂದು ಊಟದ ತಯಾರಿ ಆಗುತ್ತೆ.
ಬೆಳಿಗ್ಗೆ ಒಂಬತ್ತು ಗಂಟೆಗೆಲ್ಲ ರೆಡಿ ಆಗ್ಬಿಡುತ್ತೆ,
ಹಾ, ಒಂದು
ಒಂಬತ್ತು ಗಂಟೆಗೆ ಸರ್?
ಎಲ್ಲ ರೆಡಿ ಆಗ್ಬಿಡುತ್ತೆ,
ಒಂಬತ್ತು ಒಂಬತ್ತರ ಹತ್ತು ಗಂಟೆ ಒಳಗೆ ಎಲ್ಲ ರೆಡಿ ಮಾಡಿಬಿಡ್ತೀವಿ.
ಅಂದ್ರೆ ಮಧ್ಯಾಹ್ನದ ಊಟನೂ ಸೇರಿ ಬೆಳಗ್ಗೆ ತಿಂಡಿ ಎಲ್ಲ ಸೇರಿ.
ಹೌದು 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 ಹೌದು
ಒಂಬತ್ತೊಂಬತ್ತುವರೆಗೆಲ್ಲ ರೆಡಿ ಆಗ್ಬಿಡುತ್ತೆ.
ಓಕೆ ಓಕೆ. ಅಂದ್ರೆ ಈಗ ಸಾಂಬಾರು ಇಷ್ಟು ಕೊಬ್ಬರಿಕೆ ಅಂತ ಹೇಳ್ತಾರೆ, ಆ ಥರ ಇದೆನಾ ಅಥವಾ?
ಹೌದು.
ಒಂದು ನಲವತ್ತು ಕೊಬ್ಬರಿ ಸಾಂಬಾರು ಇರುತ್ತೆ, ಒಂದು ನಲವತ್ತು ಕೊಬ್ಬರಿ ಬಾತ್ ಇರುತ್ತೆ.
ಹಾ ಹಾ
ಆಮೇಲೆ ರೈಸು ಅದು ಸಪ್ರೇಟಾಗಿ ಮಾಡಬೇಕಾಗತ್ತೆ. ಅದು ಸ ಅನ್ನ ಸಾಂಬಾರು ಅದು ನಲ್ವತ್ತು ನಲ್ವತ್ತು ಕೊಬ್ಬರಿ ಮಾಡಬೇಕಾಗತ್ತೆ. ಅದು ಸಾಕಾಗಿಲ್ಲ ಅಂದ್ರೆ ಮತ್ತೆ ರಿಪೀಟ್ ರೆಡಿ ಮಾಡ್ಕೊಬೇಕಾಗತ್ತೆ.
ಬಾ ಬಾ ಬಾ. ಈಗ ಎಮರ್ಜೆನ್ಸಿ ಏನಾರ ಖಾಲಿ ಆಯ್ತು ಅಂದ್ರೆ ಹಿಂದೆಲ್ಲ ರೆಡಿ ಆಗುತ್ತೆ.
ಅದ್ರ ಹಿಂದೆನೆ ಎಲ್ಲ ರೆಡಿ ಇರ್ತೀವಿ. ಒಲೆ, ಪಾತ್ರೆ, ನೀರು, ಅಕ್ಕಿ ಐಟಮ್ ಎಲ್ಲ ರೆಡಿ ಇರುತ್ತೆ.
ಹಾ,
ಪಟ್ಟಂತ ಹಾಕಿ ಒಂದು ಅರ್ಧ ಗಂಟೆ ರೆಡಿ ಮಾಡಿಬಿಡ್ತೀವಿ.
ಅಂದ್ರೆ ಈಗ ಇವೆಲ್ಲ ವ್ಯವಸ್ಥೆಗಳು ಎಲ್ಲ ತಂದಿದ್ದೀರಲ್ಲ, ಎಲ್ಲದು ಎಲ್ಲಿಂದ ಬಂದಿರೋದು?
ಇದೆಲ್ಲ ಎಲ್ಲ ಬೆಂಗಳೂರಿಂದನೇ ತಂದಿರೋದು ಸರ್.
ಎಲ್ಲ ಬೆಂಗಳೂರಿಂದ,
ಬೆಂಗಳೂರಿಂದ ತರಿಸಿರೋದು, ಬೆಂಗಳೂರಿಂದ ತರಿಸಿರೋದು.
ತರಕಾರಿನೂ ಬೆಂಗಳೂರಿಂದ ಬಂದಿರೋದು,
ತರಕಾರಿ ಕೂಡ.
ಹೌದೌದು.
ಎಲ್ಲ ಬೆಂಗಳೂರಿಂದ.
ಹಾ ಹಾ
ಅಕ್ಕಿ ಬೇಳೆ ಮಾತ್ರ ಇಲ್ಲಿ ಬೆಂಗಳೂರಿಂದನೇ.
ಅಕ್ಕಿ ಮತ್ತೆ ಬೇಳೆ ಎಲ್ಲ ಅವ್ರಿಗೆ ಅವ್ರದ್ದು ಫ್ಯಾಕ್ಟ್ರಿಯಿಂದ ತರ್ತಾರೆ.
ಫ್ಯಾಕ್ಟ್ರಿಯಿಂದ ಬಂದಿರೋದು. Okay okay. ಎಷ್ಟು ಪಾತ್ರೆಗಳು ಇಲ್ಲಿ ನಿಮಗೆ ಅನ್ಸಿರೋ ಮಟ್ಟಿಗೆ ಈ ಕಡೆ ಎಲ್ಲ ಸುಮಾರಷ್ಟು ಇದಾವಲ್ಲ, ಎಷ್ಟು ಇರ್ಬೋದು ಹಂಗಾದ್ರೆ? ಆದ್ರೆ ಪಾತ್ರೆ ಒಲೆಗಳು
ಒಲೆಗಳೊಂದು ನೂರೈವತ್ತು ಒಲೆ ಇದೆ ಇಲ್ಲಿ.
ನೂರೈವತ್ತು ಒಲೆ,
ಹೌದೌದು, ನೂರೈವತ್ತು ಒಲೆ ಇದೆ. ಈ ಥರ ಈ ಥರ ಪಾತ್ರೆಗಳೇ ಒಂದು ಮುನ್ನೂರು ಪಾತ್ರೆಗಳಿದೆ.
ಮುನ್ನೂರು ಪಾತ್ರೆ.
ಹೌದೌದು,
ಮತ್ತೆ ಇದು ತರಕಾರಿ ಎಲ್ಲ ಇಲ್ಲೇ ಲೋಕಲ್ ಬೆಂಗಳೂರಿಂದ ಬಂದಿದೆ.
ಎಲ್ಲ ಬೆಂಗಳೂರಿಂದ ತರಿಸಿರೋದು ಅವರು.
ಹಾ, ಯಾವಾಗ ಇವತ್ತು ಬಂತ ಸರ್ ಅದು?
ಎಲ್ಲ ಇವತ್ತು ಬೆಳಿಗ್ಗೆ ತರಿಸಿರೋದು.
ಇವತ್ತು ಬೆಳಗ್ಗೆ.
ಹೌದು,
ಅಂದ್ರೆ ನೀವು ಮೇನ್ ಆಗಿ ವರ್ಕ್ ಸ್ಟಾರ್ಟ್ ಮಾಡಿದ್ದು ಇವತ್ತು ಬೆಳಗ್ಗೆಯಿಂದ, ಅಂದ್ರೆ ಒನ್ ವೀಕ್.
ಇವತ್ತು ಬೆಳಿಗ್ಗೆಯಿಂದ. ಈ ಊಟದ ಮಾತ್ರ ಇವತ್ತು ಬೆಳಿಗ್ಗೆಯಿಂದ, ಸಿಹಿ ತಿಂಡಿದ ಮಾತ್ರ ಒಂದು ವಾರದಿಂದನೇ ಮಾಡ್ತಾ ಇದ್ದೀವಿ.
ಹಾ, ಒಂದ್ ವಾರದಿಂದನೇ ಆರ್ಡರ್ ಆಗಿತ್ತು.
ಒಂದು ಹತ್ತು ದಿನ ಆಯ್ತು ಮಾಡೋದು
ಅಂದ್ರೆ ಈಗ ಬಡ್ಜೆಟ್ ಅಂದ್ರೆ ಎಷ್ಟು ಇರ್ಬೋದು ಅಂತ?
ಸರ್. ಇದೆಲ್ಲ ಬಡ್ಜೆಟ್ ಅಂತಿಲ್ಲ ಸರ್, ಅವರು ಅವ್ರಿಗೋಸ್ಕರ ಅವ್ರ ಅಭಿಮಾನಿಗಳು ಅವರೆಲ್ಲ ತರಿಸಿ ಕೊಡ್ತಾ ಇರೋದು. ನಾವು ನಮ್ಮ ಕಡೆಯಿಂದ ಲೇಬರ್ ಮಾತ್ರ ಮಾಡ್ತೀವಿ.
ಹಾ ಹಾ
ನಾವು ಅವ್ರ ದೊಡ್ಡ ಅಭಿಮಾನಿಗಳು. ಅದೇ ನಮ್ಮ ಕೈಲಿ ಏನಾಗುತ್ತೆ ಅದು ನಾವು ಮಾಡ್ತಾ ಇದ್ದೀವಿ.
ಹಾ ಹಾ ಅಂದ್ರೆ ಫ್ರೀಯಾಗಿ ಮಾಡ್ತಿದ್ರಾ?
ಫ್ರೀ ಆಗಿಲ್ಲ, ಹುಡುಗರಿಗೆ ಏನು ಪೇಮೆಂಟ್ ಇದೆ ಅದನ್ನ ಮಾತ್ರ ಕೊಟ್ಟು ಮಾಡ್ತಾ ಇದ್ದೀವಿ.
ಹಾ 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 ಹೌದೌದು. ಇನ್ ಮಿಕ್ಕಿದೆಲ್ಲ ನಿಮ್ದೇನ್ ತಗೊಂತ ಇಲ್ಲ ಚಾರ್ಜಸ್?
ಎಲ್ಲ ಎಲ್ಲ ಅವ್ರುಗಳ ಅಭಿಮಾನಿಗಳು ತುಂಬಾ ಇದಾರೆ ಸರ್, ಎಲ್ಲಾರು ಸೇರಿ
ಹಾ,
ಎಲ್ಲ ಜನ ಜನ
ಮಾಡಿಸ್ತಾ ಇದಾರೆ ಜನ.
ಜನರಿಂದ
ಹೌದು,
ಎಲ್ಲ ನಾವು ತಂದ್ಕೊಡ್ತೀವಿ, ನಾವು ತಂದ್ಕೊಡ್ತೀವಿ ಅಂತ ಹಲವು ಅವ್ರವ್ರೆ.
ಅವರವರೇ
ಅಂದ್ರೆ ಸ್ವತಃ ಅವ್ರವ್ರೇ.
ಒಬ್ರು ಅಕ್ಕಿ ತಂದು ಕೊಡ್ತಾರೆ, ಒಬ್ರು ಬೇಳೆ ತಂದು ಕೊಡ್ತಾರೆ, ಬೇಡ ಅಂದ್ರೆ ತಂದು ಕೊಡ್ತಾರೆ. ಅವ್ರ ಅಭಿಮಾನಿಗಳು. ನಾವು ನಮ್ಗೆ ಇಷ್ಟು ದಿವಸ ಅನ್ನ ಹಾಕಿದ್ದಾರೆ,
ಹ್ಮ್,
ಅವರಷ್ಟು ಸೇವೆ ಮಾಡಿದ್ದಾರೆ ಇಲ್ಲಿಗೆ, ದಾವಣಗೆರೆಗೆ ಅಷ್ಟು ಸೇವೆ ಮಾಡಿದ್ದಾರೆ.
ಇಷ್ಟು ದಿವಸ ನಮ್ಮನ್ನು ನೋಡ್ಕೊಂಡಿದ್ದಾರೆ, ಸೇವೆ ಮಾಡಿದ್ದಾರೆ. ಇಡೀ ದಾವಣಗೆರೆಯಲ್ಲಿ ಪ್ರತಿಯೊಂದು ಮೂರು ವರ್ಷದ ಮಗು ಹೋಗಿ ಕೇಳಿದ್ರು Shamanur Shivashankarappa ಅಪ್ಪಾಜಿ ಅಂತಾರೆ.
ಈಗ
ಹೌದೌದು
ಮೂರು ವರ್ಷದ ಮಗು ಹೋಗಿ ಕೇಳಿದ್ರು Shamanur Shivashankarappa ಅಪ್ಪಾಜಿ ಅಂತಾರೆ.
ಹೌದೌದೌದು.
ಹೌದು, ಪ್ರತಿಯೊಬ್ರು ಬೇಡ ಅಂದ್ರೂ ತಂದು ತಂದು ಕೊಡ್ತಾರೆ. ಒಬ್ರು ಟ್ರ್ಯಾಕ್ಟ್ರಲ್ಲಿ ನೀರು ತಂದು ಕೊಡ್ತಾ ಇದ್ದಾರೆ, ಒಬ್ರು ಟ್ರ್ಯಾಕ್ಟ್ರಲ್ಲಿ ಅಕ್ಕಿ ತಂದು ಕೊಡ್ತಾ ಇದ್ದಾರೆ, ಒಬ್ರು ಬೇಳೆ ತಂದು ಕೊಡ್ತಾ ಇದ್ದಾರೆ.
ಈಗ ಅದು ಟ್ಯಾಕ್ಟ್ರಿ ಬಂತಲ್ಲ ಅಕ್ಕಿದು, ಅದು ಏನು ಸ್ವತಃ ಬೇರೆಯವ್ರು ಬಂದಿದ್ದ ಅಥವಾ ಹೆಂಗೆ?
ಹಾ, ಒಬ್ರ ಇದು ಒಬ್ರೊಬ್ರು ಒಂದೊಂದ್ ಕಡೆಯಿಂದ ತಂದು ಕೊಡ್ತಾರೆ. ಅವ್ರ ಫ್ಯಾಕ್ಟ್ರಿಯಿಂದ ಬರ್ತಾ ಇದೆ ಎಲ್ಲ.
ಅಂದ್ರೆ ಜನ ಒಂದು ಸಮೂಹ.
ಅಭಿಮಾನ ಅಭಿಮಾನಕ್ಕೋಸ್ಕರ ಅವ್ರ ಪ್ರಾಣನೇ ಕೊಡ್ತೀನಿ ಅಂತಾರೆ.
ಹೌದು
ಹಾ, ಅಷ್ಟು ಅಭಿಮಾನಿಗಳು.
ಈಗ Shivashankarappa ಅವರು ಮತ್ತೆ davangere ಬೇರೆ ಬೇರೆ ಅಲ್ಲ, ಅವ್ರೊಂಥರ ಇಲ್ಲಿಗೆ ನಿಮ್ಮ davangere ಅಂತ ಲ್ಯಾಂಡ್ ಮಾರ್ಕ್ ಇದ್ದಂಗೆ ಅವರು.
ಹೌದು
ಸೊ ಆ ಅಭಿಮಾನ ಜನಗಳಿಗೆ ಅಷ್ಟಿದೆ, ಅವ್ರ ಸಮುದಾಯದವ್ರಿಗೂ ಇದೆ, ಬೇರೆ ಜನಗಳಿಗೂ ಇದೆ.
ಹೌದೌದು ಸರ್. ಹಾ ಹಾ
ಅದೆಲ್ಲ ಸೇರಿ ಈಗ ಬರ್ತಾ ಇದೆ.
ಅಂದ್ರೆ ಈಗ ಆ ಥರನು ಸುಮಾರಷ್ಟು ಬಂದಿದೆ ಅಲ್ಲ ಸರ್ ಈಗ ನಿಮಗೆ ಗೊತ್ತಿರೋ ಪ್ರಕಾರ?
ಹಾ, ಬರ್ತಾನೆ ಇದೆ ಸರ್. ನಿನ್ನೆನೇ ಬಂದಿದೆ, ನಾವು ಬರೋಕ್ಕಿಂತ ಮುಂಚೆನೆ ಎಲ್ಲ ತಂದು ಇಟ್ಬಿಟ್ಟಿದ್ದಾರೆ ಅವರುಗಳ
ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಮಧ್ಯಾಹ್ನ ಊಟಕ್ಕೆ ಹತ್ತು ಸಾವಿರ ಜನ ಬರೀ ನೋಡಕ್ ಬರೋರು,
ನೋಡಕ್ ಬರೋರು.
ನೋಡಕ್ ಬರೋರಿಗೆ
ಬರೋರು ಹತ್ತು ಸಾವಿರ ಜನ ಊಟ.
ಈಗ ರಾತ್ರಿ ಒಂದು ಇಪ್ಪತ್ತು ಸಾವಿರ ಜನಕ್ಕೆ ಮಾಡ್ತಾ ಇದ್ದೀವಿ.
ಇವಾಗ ನೋಡಿ ರಾತ್ರಿ ರಾತ್ರಿ ಹತ್ತು ಹದಿನೈದು ಸಾವಿರ ಜನ ಊಟ ರೆಡಿ ಮಾಡಿದೀವಿ ಇವಾಗ.
ಈಗ ರಾತ್ರಿ ಇರೋರ್ಗೋಸ್ಕರ.
ಹಾ, ಬರ್ತಾನೆ ಇದ್ದಾರೆ ಜನ ಕಂಟಿನ್ಯೂ.
ಹಾ ಹಾ
ಬೆಳಿಗ್ಗೆ ತಿಂಡಿ ಮಾಡಿದೀವಿ, ಈಗ ಮಧ್ಯಾಹ್ನ ಊಟ ಮಾಡಿದೀವಿ, ಸಾಯಂಕಾಲ ಊಟ ರೆಡಿ ಮಾಡ್ತಾ ಇದೀವಿ.
ಬೆಳಿಗ್ಗೆ ತಿಂಡಿಗಂದ್ರೆ ಒಂದು ಎಷ್ಟು, ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ,
ಇಪ್ಪತ್ತು ಸಾವಿರ ಜನಕ್ಕೆ ಇಡ್ಲಿ, ದೋಸೆ, ಖಾರ ಬಾತು, ಕೇಸರಿ ಬಾತು, ಬೆಳಿಗ್ಗೆ ಇಡ್ಲಿ. ಮಧ್ಯಾಹ್ನ ಊಟ ಬಂದ್ಬಿಟ್ಟು ಒಂದ್ ಲಕ್ಷದ ಮೇಲ್ಗಡೆನೆ, ಮೇಲ್ಗೆ
ಒಂದ್ ಲಕ್ಷದ ಮೇಲ್ಗಡೆ ಆಗುತ್ತೆ.
ಇನ್ನು ಅದಕ್ಕಿಂತ ಹೆಚ್ಚಿಗೆನ ಹಾಕ್ಬೋದು ಹಂಗೆ ಸರ್?
ಎಷ್ಟಾದ್ರೂ ನಾವು ಮೇಂಟೈನ್ ಮಾಡ್ತೀವಿ, ಅಷ್ಟು ಐಟಮ್ಗಳಿದಾವೆ.
ಹಾ, ಅಂದ್ರೆ ಬಂದವರಿಗೆ ಊಟದಿಂದ ಊಟ ಇಲ್ಲ ಅಂತ ಹೇಳ
ರೈಸ್ಗಳು ನೋಡಿದ್ರಲ್ಲ, ಮೂಟೆ ಮೂಟೆ ಏನದಲ್ಲ, ಐದು ಗಂಟೆವರೆಗೂ ಬರ್ಬೋದು.
ಐದು ಗಂಟೆವರೆಗೂ ಕೂಡ.
ಐದು ಸಂಜೆ ಐದು ಗಂಟೆವರೆಗೂ ಊಟ ನಡೀತಾ ಇರುತ್ತೆ.
ಓಕೆ ಓಕೆ, ಅಂದ್ರೆ ಹಚ್ಚಿದ್ವಲ್ಲಿ ಹಂಗೆ ಹಂಗೆ ಇರುತ್ತೆ ಹಂಗಾದ್ರೆ.
ಆರಾಮಾಗಿ ಬಂದು ಊಟ ಮಾಡ್ಕೊಂಡು ಹೋಗ್ಬೋದು. ಒಂಥರ ಸಿದ್ಧಗಂಗಾ ಮಠ ಇದ್ದಾಗೆ ನಡೀತಾನೇ ಇರುತ್ತೆ.
ಹಾ,
ಊಟ ಏನು ಇಲ್ಲ ನಂಗಿಲ್ಲ.
ಸರ್, ಈಗ ಇವರು ಎಂಪ್ಲಾಯೀಸ್ ಯಾವ್ಯಾವ ಕಡೆಯಿಂದ ಬಂದಿರ್ಬೋದು ಹಂಗಾದ್ರೆ?
ಎಲ್ಲ ಬೆಂಗಳೂರು ಸರ್, ಆಮೇಲೆ ಈ ಕಡೆ ದಾವಣಗೆರೆಯಿಂದ, ಮೈಸೂರು ಕಡೆಯಿಂದ, ಶಿವಮೊಗ್ಗ, ಆಮೇಲೆ ಹಾಸನ, ಇಲ್ಲಿಂದೆಲ್ಲ ಲೇಬರ್ಸ್ಗಳು ಬಂದಿದ್ದಾರೆ.
ಹಾ, ಅಂದ್ರೆ ಸುಮಾರು ಎಲ್ಲ ಜಿಲ್ಲೆಗಳಿಂದನೂ ನೀವು ಜನರನ್ನ ಕರ್ಕೊಂಡ್ ಬಂದಿದ್ರಿ ಈಗ ಅಂದ್ರೆ?
ಹೌದೌದು, ನಮಗೆ ಸೋರ್ಸ್ ಆಗಿ ಬರ್ತಾರೆ ಹುಡುಗರೆಲ್ಲ, ಕೆಲಸಕ್ಕೆ ಅಂತ ಬರೋ ಹುಡುಗರು ಬಂದಿದ್ದಾರೆ.
ಹಾ ಹಾ, ಓಕೆ. ಈಗ ಇದೆಲ್ಲ ತರಕಾರಿ ಎಸ್ತಾ ಇರೋದು ಸರ್ ಈಗ?
ಹೌದು ಸರ್, ಹೌದು, ಈರುಳ್ಳಿ ಹತ್ತಾ ಇದ್ದಾರೆ.
ಅಂದ್ರೆ ಇದು ಬೆಳಗ್ಗೆ ತಿಂಡಿಗೂ ಬಂತು, ಮಧ್ಯಾಹ್ನ ಊಟಕ್ಕೂ ಬಂತು.
ಹೌದು, ಸುಮಾರು ಒಂದು ಲಕ್ಷ ಜನಕ್ಕೆ ಆಗ್ಬೇಕಲ್ಲ ಸರ್ ತರಕಾರಿ, ಇವಾಗಲೇ ರೆಡಿ ಮಾಡ್ಕೊಳ್ತಾ ಇರ್ತಾರೆ.
ಎಷ್ಟು ಕೆ ಜಿ ಹೋಗ್ಬೋದು ತರಕಾರಿ? ಅಂದ್ರೆ ಎಲ್ಲ ಸೇರಿ ಎಷ್ಟು ಹೋಗ್ಬೋದು ಅಂತ ನಿಮ್ ಪ್ರಕಾರ?
ಅದೆಲ್ಲ ಲೆಕ್ಕ ಹಾಕೊಳಕ್ಕಾಗಲ್ಲ ಸರ್, ಕ್ವಿಂಟಲ್ ಲೆಕ್ಕದಲ್ಲೇ ಬಂದ್ಬಿಟ್ಟಿರುತ್ತೆ ಎಲ್ಲ, ಕ್ವಿಂಟಲ್ ಲೆಕ್ಕದಲ್ಲೇ.
ಕ್ವಿಂಟಲ್ ಲೆಕ್ಕ, ಕೆ ಜಿ ಇಲ್ಲ.
ಹೌದು, ಕೆ ಜಿ ಲೆಕ್ಕ ಹಾಕೊಳಕ್ಕಾಗಲ್ಲ.
ಹಾ ಹಾ,
ಈರುಳ್ಳಿ ಎಲ್ಲ ಒಂದು ಮುನ್ನೂರು ನಾನ್ನೂರು ಮೂಟೆ ಈರುಳ್ಳಿ ಬಂದಿದೆ.
ಮುನ್ನೂರು ನಾನ್ನೂರು ಮೂಟೆ
ಹೌದು ಹೌದು ಹೌದು, ಇನ್ನು ಬೇಕು ಅಂದ್ರೆ ತರ್ಸ್ಕೊಡ್ತಾರೆ ಅವರು. ಹಾಂ, ಸ್ವಲ್ಪ ಬಾಳೆ ಎಲೆ ಊಟನೂ ಇದೆ.
ಬಾಳೆದೆಲೆ ಊಟ.
ಹೌದು, ಒಂದು ಐದು ಸಾವಿರ ಜನಕ್ಕೆ ಬಾಳೆ ಎಲೆ ಊಟ ಮಾಡಿಸ್ತಾ ಇದ್ದಾರೆ. ಐದರಿಂದ ಹತ್ತು ಸಾವಿರ ಜನ ಬಾಳೆ ಎಲೆ ಊಟ, ಬಾಕಿ ಎಲ್ಲ ಇಲ್ಲಿ ಬಫೆ ಅಡಿಕೆ ತರ ಎಲ್ಲ ಎಲ್ಲ ಒಂದು ಒಂದು ಲೋಡ್ ಸಿಲಿಂಡರ್ ಬಂದಿದೆ ಸರ್, ಒಂದು ಲಾರಿ ಐನೂರು ಸಿಲಿಂಡರ್.
ಓಕೆ ಓಕೆ. ಅಂದ್ರೆ ಸಿಲಿಂಡರ್ ಎಲ್ಲ ಬಂದಿದೆ ಅಲ್ಲ, ಅದೆಷ್ಟು ಖಾಲಿ? ಒಂದು ಲಾರಿ ಲೋಡು ಸ್ನೇಹಿತರೆ, ಐನೂರು ಸಿಲಿಂಡರ್, ಐನೂರಲ್ಲ ಐನೂರು ಸಿಲಿಂಡರ್ ಕೂಡ ಬಂದಿದೆ ಅಂತೆ.
ಹೌದೌದು,
ಇದೆಲ್ಲ ಬಂದ್ಬಿಟ್ಟು ಏನು ಸರ್ ಇದು?
ಇದೆಲ್ಲ ಎಲ್ಲ ಪ್ರಾವಿಷನ್ ಐಟಮ್ಗಳು ಸರ್, ಮೈದಾ, ಅಕ್ಕಿ, ಆ ಎಣ್ಣೆ ಟಿನ್ಗಳು, ನಾನ್ನೂರು ಟಿನ್ ಎಣ್ಣೆ ಇದೆ ಅದರಲ್ಲಿ.
ಹಾ ಹಾ, ನಾನ್ನೂರು ಟಿನ್ನು.
ಹೌದೌದು, ಮೈದಾ ಹಿಟ್ಟು ರುಮಾಲಿ ರೋಟಿ ಇರೋದು.
ಇದು ಮೈದಾ ಹಿಟ್ಟು ಬಂದ್ಬಿಟ್ಟು? ಹಾ ಹಾ, ಓಕೆ ಓಕೆ.
ಆಮೇಲೆ ಅಕ್ಕಿ, ಅಕ್ಕಿ ನೋಡಿ ನೋಡ್ತಿದ್ರಲ್ಲ ಜೋಡಿಸಿಟ್ಟಿರೋದು, ಇದು ಆ ಕಡೆನೂ ಜೋಡಿಸಿದ್ದಾರೆ ಅಡಿಗೆ ಮಾಡೋ ಜಾಗದಿಂದ ಬಿಟ್ಟು ಎಲ್ಲ ಕಡೆನೂ ಇದೆ.
ಅಕ್ಕಿ ಮೂಟೆ. ಓಕೆ ಸರ್, ಆ ಕಡೆಗೆಲ್ಲ ಅದು ಎದ್ರ ಪಕೋಡ ಸರ್ ಅದು?
ನಾಳೆ ಪಕ್ ಪಕೋಡ ಮಾಡ್ತಾ ಇದ್ದಾರೆ, ಪಕೋಡ. ಹೌದೌದು, ಪಕೋಡಕ್ಕೆ ರೆಡಿ ಮಾಡ್ಕೊಂತಿದ್ದಾರೆ ನಾಳೆಗೆ.
ಹಾ ಹಾ, ಅಲ್ಲ ಈಗ ಆಲ್ರೆಡಿ ಪಕೋಡ ಆಗ್ತಾ ಇದೆ ಅಲ್ಲ?
ಹತ್ತಿಕಾಯಿ, ಹತ್ತಿಕಾಯಿ ಅಂತೀರಲ್ಲ, ಹತ್ತಿಕಾಯಿ ಅಂತ ಹೇಳ್ತಿರಲ್ಲ ಇಲ್ಲಿ, ಆ ಐಟಮ್ ಪಕೋಡ
ಹಾ ಹಾ, ಅಂದ್ರೆ ಇದು ನಾಳೆಗೆ ಅಥವಾ ಇವತ್ತಿಗೆ ಸರ್?
ನಾಳೆಗೆ ಸರ್. ನಾಳೆಗೆ ಅಂದ್ರೆ ನಾಳೆ ಇವಾಗಲೇ ರೆಡಿ ಕರ್ಕೊಬೇಕು, ಒಂದು ಲಕ್ಷ ಆಗ್ಬೇಕಲ್ಲ ಸರ್.
ಓ ಹೋ ಹೋ, ಒಂದು ಲಕ್ಷ
ಹಾಂ, ಹಾಫ್ ಬಾಯ್ಲ್ ಥರ ಮಾಡ್ತೀವಿ, ಆಮೇಲೆ ಮತ್ತೆ ರೆಡಿ ಮಾಡ್ತೀವಿ ಅದನ್ನು, ಹಾಫ್ ಬಾಯ್ಲ್ ಆಗುತ್ತೆ.
ಹಾಫ್ ಬಾಯ್ಲ್ ಆಗಿರುತ್ತೆ. ಇನ್ನು ಹಾಫ್ ಬಾಯ್ಲು ಮತ್ತೆ ನಾಳೆ ಆಗುತ್ತೆ.
ಮತ್ತೆ ನಾಳೆಗೆ ಅದು ಫ್ರೆಶ್ ಆಗಿ ಹಾಕ್ತೀವಿ ಮತ್ತೆ.
ಓಕೆ ಓಕೆ. ಎಷ್ಟು ಸಾವಿರನ ಅಥವಾ ಲಕ್ಷನ ಅದು?
ಲಕ್ಷ ಲಕ್ಷ ಸರ್, ಲಕ್ಷ ಇಟ್ಟಿದ್ದಾರೆ ನೋಡಿ ಅಷ್ಟು ಬಾಂಡ್ಲಿಗಳು ಆ ಕಡೆ ಇಟ್ಟಿದ್ದೀವಿ, ಒಂದು ಇಪ್ಪತ್ತು ಬಾಂಡ್ಲಿ ಕರಿತಾ ಇದ್ದಾರೆ ಸರ್.
ಇಪ್ಪತ್ತು ಮಾಡ್ಲಲ್ಲಿ ಕರೀತಾ ಇರೋದು ಪಕೋಡನ.
ಹೌದು ಹೌದು
ಓಕೆ ಓಕೆ. ಇದೆಲ್ಲ ಈಗ ಪ್ರಿಪೇರ್ ಮಾಡ್ಕೊಳ್ಳೇಬೇಕು, ಈಗಲೇ ಮಾಡ್ಕೋಬೇಕು.
ಹೌದು, ಎಲ್ಲ ಪ್ರಿಪೇರ್ ಮಾಡ್ಕೊಬೇಕು, ನಾಳೆಗೆ ರೆಡಿ ಆಗ್ಬೇಕಲ್ಲ, ಮತ್ತೆ ಇಮಿಡಿಯೇಟ್ ಮಾಡೋಕ್ಕಾಗಲ್ಲ, ಅದು ತುಂಬ ಪ್ರೊಸೀಜರ್ ತಗೊಂಡ್ಬಿಟ್ಟು ಟೈಮ್ ತಗೊಂಡ್ಬಿಡುತ್ತೆ.
ಹಾ, ಹೌದೌದು. ಇಲ್ಲಿ ಯಾವುದೇ ರೀತಿಯಾಗಿ ಹಿಂಗ ಅರ್ಧಂಬರ್ಧ ಆಗ್ಲಿ ಹಿಂಗೇನಿಲ್ಲ, ಅವಸರಕ್ಕೋಸ್ಕರ ಏನು ಮಾಡ್ತಾ ಇಲ್ಲ.
ಇಲ್ಲ ಇಲ್ಲ, ಎಲ್ಲ ಫ್ರೆಶ್ ಆಗಿ ಮಾಡ್ತಿರೋ ಸರ್, ಎಲ್ಲ ಫ್ರೆಶ್ ಆಗಿ ಇವಾಗ ರೆಡಿ ಮಾಡ್ಕೊತಾ ಇದೀವಿ.
ಹ್ಮ್, ಅಂದ್ರೆ ಈಗ ಬೇರೆ ಕಡೆಯಿಂದ ಇದನ್ನ ರೆಡಿ ಮಾಡ್ಕೊಂಡ್ ತಗೊಂಬರೋದಿಲ್ಲ ಸರ್, ಇದು ಇಲ್ಲೇ ರೆಡಿ ಆಗ್ತಾ ಇದೆ.
ಇಲ್ಲ ಇಲ್ಲ, ಎಲ್ಲ ಇಲ್ಲೇ ಮಾಡ್ತಾ ಇರೋದು, ಎಲ್ಲ ಎಲ್ಲ ದಾವಣಗೆರೆಲ್ಲೇ ಮಾಡ್ತಾ ಇರೋದು.
ಓಕೆ, ಸ್ವೀಟಲ್ಲಿ ಏನೇನಿದೆ ಹಂಗಾದ್ರೆ?
ಸ್ವೀಟಲ್ಲಿ ಮೈಸೂರು ಪಾಕ್ ಇದೆ, ತಿರುಪತಿ ಲಾಡು ಇದೆ, ತಿರುಪತಿ ಲಾಡು ತರ ಇಲ್ಲಿ ಮಾಡ್ತಾ ಇರೋದು.
ತಿರುಪತಿ ಲಾಡು ಇಲ್ಲೇ ರೆಡಿ ಆಗುತ್ತೆ. ಹಾ, ಇಲ್ಲೇ ರೆಡಿ ಆಗ್ತಾ ಇದೆ. ಓಕೆ ಓಕೆ.
ಆಮೇಲೆ ಪಾಯಸ, ಅಕ್ಕಿ ಪಾಯಸ, ಗೋಧಿ ಗೋಧಿ ಪಾಯಸ,
ಅಕ್ಕಿ ಪಾಯಸ, ಗೋಧಿ ಪಾಯಸ. ಓಕೆ ಓಕೆ. ಮತ್ತೆ ಇದು ಅನ್ನ ಸಾಂಬಾರು.
ಅನ್ನ ಸಾಂಬಾರು, ರೊಟ್ಟಿ, ರುಮಾಲಿ ರೊಟ್ಟಿ, ಗ್ರೇವಿ, ದೋಸೆ, ಚಟ್ನಿ, ಪಲಾವು, ಪಚಡಿ, ಹತ್ತಿಕಾಯಿ ಪಲ್ಯ, ಕೋಸಂಬರಿ, ಅನ್ನ ಸಾಂಬಾರು, ಇಷ್ಟು ಐಟಮ್.
ಓಕೆ. ಹ್ಮ್, ಓಕೆ.
ಇಲ್ಲ ಇಲ್ಲ, ಮಧ್ಯಾಹ್ನ ಊಟಕ್ಕಿರೋದು ಸರ್. ಮಧ್ಯಾಹ್ನಕ್ಕೆ ಒಂದು ದೋಸೆ ಇದೆ, ಅದಕ್ಕಿರೋದು.
ಮಧ್ಯಾಹ್ನ ಊಟಕ್ಕೂ ದೋಸೆನಾ ಸರ್?
ಹೌದು ಸರ್, ದೋಸೆ ಇದೆ, ರುಮಾಲಿ ರೊಟ್ಟಿ ಇದೆ, ಎರಡು ಐಟಮ್.
ಬೆಳಗ್ಗೆನೂ ಕೊಡ್ತೀರಾ ಮತ್ತು ಮಧ್ಯಾಹ್ನನೂ ಕೊಡ್ತೀರಾ?
ಮತ್ತು ಬೆಳಿಗ್ಗೆ ಮಸಾಲೆ ದೋಸೆ ಇರುತ್ತೆ, ಇಲ್ಲಿ ಸೆಟ್ ದೋಸೆ ಮಧ್ಯಾಹ್ನ.
ಮಸಾಲೆ ದೋಸೆ. ಎಷ್ಟು ದೋ ಇದು ಹಂಚುಗಳಿದಾವೆ ಸರ್ ಹಂಗಾದ್ರೆ?
ಮೂವತ್ತು ಹಂಚು ಹಾಕಿದ್ದೀವಿ ಸರ್, ಮೂವತ್ತು ಹಂಚು.
ಮೂವತ್ತು ಹಂಚು. ಓಕೆ. ಅವರು ಇವರು ಅದಕ್ಕೆ
ಅದಕ್ಕೆ ಲೇಬರ್ಸ್ ಒಂದು ಅರವತ್ತು ಲೇಬರ್ಸ್ ಬರೀ ದೋಸೆ ಹಾಕೋರೆ ಬರ ಇರ್ತಾರೆ.
ದೋಸೆ ಹಾಕೋ ಹಾಕೋಕೆನ ಅರವತ್ತು ಲೇಬರ್ಸ್ ಬೇಕು.
ಹಾಂ, ಒಂದು ಅಲ್ಲಿ ಎಲ್ಲ ಸೇರಿ ನೂರು ಜನ ದೋಸೆ ಹಾಕ್ಬೇಕಾಗತ್ತೆ.
ನೂರು ಜನ.
ಹಾಂ, ಅಲ್ಲಿ ವಿ ಅಲ್ಲಿ ಒಂದು ಸ ಐದು ಹತ್ತು ಸಾವಿರ ಜನಕ್ಕೆ ಊಟ ಇದೆ, ಇನ್ನೊಂದು ಎಲೆ ಊಟ, ಅದಕ್ಕೂ ಸೇರಿಬಿಟ್ಟು
ಎಲ್ಲಿ ಎಲ್ಲಿ? ಹಾಂ ಹಾಂ ಅದಕ್ಕೂ ಸೇರಿ ಈ ಕಡೆ ಸೇರಿ ಅರವತ್ತು ಜನ, ನೂರು ಜನ.
ಅದು ನೂರು ಜನ ಹಾಕ್ತಾರೆ ದೋಸೆ ಹಾಕೋರು.
ಈ ಕಡೆ ಒಂದು ಅರವತ್ತು, ಆ ಕಡೆ ಒಂದು ನಲ್ವತ್ತು.
ಹೌದು.
ಓಕೆ ಓಕೆ. ಎಲ್ಲ ಇಡ್ಲಿದು ವ್ಯವಸ್ಥೆ ಹಂಗಾದ್ರೆ?
ಹಾಂ ಸರ್, ಬೆಳಿಗ್ಗೆ ತಿಂಡಿಗಿರೋ ಇಡ್ಲಿ ವ್ಯವಸ್ಥೆ ಅದು
ಓಕೆ ಓಕೆ. ಇದು ಎಷ್ಟು ಇದೆ ಸರ್ ಹಂಗಾದ್ರೆ ಬಾಕ್ಸ್ಗಳು?
ನೋಡಿ, ಅಷ್ಟು ಇದೆ ನೋಡಿ. ಇದು ಬೆಳಿಗ್ಗೆ ತಿಂಡಿಗೆ ಮಾತ್ರ ಒಂದು ಹತ್ತು ಹದಿನೈದು ಸಾವಿರ ಜನಕ್ಕೆ ಒಂದು ಎರಡು ಮೂರು ನಾಲ್ಕು ಐದು ಒಂದು ಇಪ್ಪತ್ತು ಪಾತ್ರೆ ಇಟ್ಟಿದೆ ಸರ್.
ಹಾಂ ಹಾಂ
ಅದಕ್ಕೆ
ಇಪ್ಪತ್ತು ಒಂದು ಬಾಕ್ಸ್ಗಳಲ್ಲಿ ಇಡ್ಲಿ ಆಗುತ್ತೆ.
ಬಾಕ್ಸ್ಗಳು ಒಂದು ಬಾಕ್ಸಲ್ಲಿ ಒಂದು ಟೈಮಿಗೆ ನೂರ ಇಪ್ಪತ್ತು ಇಡ್ಲಿ ಬೇಯುತ್ತೆ.
ನೂರ ಇಪ್ಪತ್ತು ಇಡ್ಲಿ.
ಇಡ್ಲಿ ಒಂದು ಬಾಕ್ಸಲ್ಲಿ ಒಂದು ಟೈಮಿಗೆ ಒಂದು ಹದಿನೈದು ನಿಮಿಷ, ಹತ್ತರಿಂದ ಹದಿನೈದು ನಿಮಿಷ ಬೇಯುತ್ತೆ.
ಓಕೆ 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 ಸರ್, ಇದು ಒಂದು ನಮ್ಮ davangere ಗೆ ಬಂದು ನಮ್ಮ Shamanur Shivashankarappa ಅಜ್ಜನವರಿಗೆ ಒಂದು ನೀವು ಕೂಡ ಒಂದು ಸೇವೆ ಮಾಡ್ತಾ ಇದ್ರ.
ಹಾಂ, ಹೌದು ಹೌದು ಹೌದು.
ಸೇವೆ ಹೌದು, ಅದ್ರ ಕಡೆಗೆ ನಿಮ್ಮ ಕರ್ತವ್ಯ ಕೂಡ ಹೌದು. ಇದುವರೆಗೆ ಇದು ಒಂದು ಈ ಎಲ್ಲ ವ್ಯವಸ್ಥೆ ಬಗ್ಗೆ ಒಂದು ಮಾಹಿತಿನ ತಿಳಿಸ್ಕೊಟ್ಟಿರೋ ತುಂಬಾ ಧನ್ಯವಾದಗಳು sir.
Thank you, thank you sir, thank you, thank you.
Thank you sir, thank you.